ಎಲ್ರಿಗೂ ನಮಸ್ಕಾರ. Vibin Shankar Vlogs ಚಾನಲ್ಗೆ ಎಲ್ರಿಗೂ ಸ್ವಾಗತ. ತಮ್ನೇಲಲ್ಲಿ ತೋರಿಸಿರೋ ರೀತಿ ಇವತ್ತು hotel style ಚಿಕನ್ kurma ಮಾಡೋದು ಹೇಗೆ ಅಂತ ನಿಮಗೆ ತೋರಿಸ್ಕೊಡ್ತಾ ಹೋಗ್ತೀನಿ ಇವತ್ತು. ಮೊದಲನೇದಾಗಿ ಬೆಳ್ಳುಳ್ಳಿ ಮತ್ತು ಶುಂಠಿನ ತೋರಿಸ್ದೆ ಇವಾಗ, ಅದನ್ನು ಮತ್ತೆ ತೋರಿಸ್ತೀನಿ ನೋಡಿ. ಬೇಕಾಗಿರೋ ಸಾಮಗ್ರಿಗಳು: ಗೋಡಂಬಿ ಒಂದು ಒಂದು ಹದಿನೈದರಿಂದ ಇಪ್ಪತ್ತು ತೊಗೊಂಡಿದ್ದೀನಿ ಕಂಪ್ಲೀಟ್ ಗೋಡಂಬಿ, ಮತ್ತು ಒಂದು ಎರಡು ಈರುಳ್ಳಿ, ಹಾಗೆ ಮೂರರಿಂದ ನಾಲ್ಕು ಹಸಿಮೆಣಸಿನ್ಕಾಯಿ, ಒಂದು ಎರಡು ಟೊಮೊಟೊ, ಅರ್ಧ ಕಾಯಿ ಹೋಳು ಈ ಥರ ಕಟ್ ಮಾಡ್ಕೊಂಡಿದ್ದೀನಿ, ಮತ್ತು ಮೂರು ಚಮಚ ಗಸಗಸೆ. ನೋಡಿ, ಒಂದು ಸ್ವಲ್ಪ ಸ್ವಲ್ಪ ಒಂದು ಎರಡು ಇಂಚ್ ಆಗುವಷ್ಟು ಶುಂಠಿ ಮತ್ತು ಒಂದು ಕಂಪ್ಲೀಟು ಬೆಳ್ಳುಳ್ಳಿ ಹಾಕ್ಕೊಂಡಿದ್ದೀನಿ. ಮತ್ತು ಅರ್ಧ ಕಾಯಿ ಹೋಳನ್ನ ಇವಾಗ ಮಿಕ್ಸಿಗೆ ಹಾಕೋತಾ ಇದ್ದೀನಿ ಜಾರ್ಗೆ. ಮತ್ತು ಗಸಗಸೆ ಮೂರು ಚಮಚ, ಎರಡರಿಂದ ಮೂರು ಚಮಚ ಬೇಕಾಗುತ್ತೆ. ಮತ್ತು ಗೋಡಂಬಿ ಒಂದು ಹದಿನೈದರಿಂದ ಇಪ್ಪತ್ತು ಕಂಪ್ಲೀಟ್ ಗೋಡಂಬಿ. ಗೋಡಂಬಿನೇ ಚಿಕನ್ ಕುರ್ಮಾನ ಸ್ವೀಟ್ ಮಾಡುವಂಥ ಒಂದು ಪದಾರ್ಥ. ನೀರು ನಿಮಗೆ ಎಷ್ಟು ಬೇಕೋ ಅಷ್ಟು ಮಿಕ್ಸ್ ಮಾಡ್ಕೊಬೇಕು. ಇವಾಗ ಮಿಕ್ಸಿನಲ್ಲಿ ಆಡಿಸ್ಕೊತಾ ಇದ್ದೀನಿ. ಇವಾಗ ಮತ್ತೆ ನೀರನ್ನು ಮಿಕ್ಸ್ ಮಾಡಿಕೊಂಡು ನಿಮ್ಗೆ ಎಷ್ಟು ಪ್ರಪೋರ್ಷನ್ ಬೇಕೋ ಅಷ್ಟು ನೀರು ಹಾಕ್ಕೊಂಡು ಈ ರೀತಿ ಕನ್ಸಿಸ್ಟೆನ್ಸಿ ಬರೋ ಥರ ನೀವು ರುಬ್ಕೊಬೇಕಾಗುತ್ತೆ. ಮಸಾಲ ವೈಟ್ ಕಲರ್ ಇದೇ ಥರ ಇರುತ್ತೆ ಕಾಯಿ ಹಾಕಿರೋದ್ರಿಂದ. ತೋರಿಸ್ತಾ ಇದ್ದೀನಿ. ನಾನು ಒಂದು ಕೆ ಜಿ ಚಿಕನ್ಗೆ ಇವತ್ತು ಮಾಡ್ತಾ ಇರೋದು. ಸ್ಕಿನ್ ಔಟ್ ಮಾಡಿಸ್ಕೊಂಡು ಬಂದಿದ್ದೀನಿ. ಇವಾಗ ಸ್ಟಾರ್ಟ್ ಮಾಡ್ತಾಯಿದ್ದೀನಿ ಚಿಕನ್ kurma ಮಾಡೋಕ್ಕೆ. ಸ್ಟಾರ್ಟಿಂಗು ಬಾಣಲಿಗೆ ಎಣ್ಣೆ ಹಾಕೋತಾ ಇದ್ದೀನಿ. ಒಂದು ನಾಲ್ಕರಿಂದ ಐದು ಟೇಬಲ್ ಸ್ಪೂನಷ್ಟು ಎಣ್ಣೆ. ಎಣ್ಣೆ ಕಾದ ನಂತರ ಈರುಳ್ಳಿ ಈರುಳ್ಳಿ ಎರಡು ಈ ಥರ ಉದ್ದ ಉದ್ದ ಕಟ್ ಮಾಡ್ಕೊಂಡಿದ್ದೀನಿ, ಆಗಲೇ ಹೇಳಿದೆ. ಈರುಳ್ಳಿನ ಎಣ್ಣೆ ಜೊತೆ ಫ್ರೈ ಮಾಡ್ಕೋತಾ ಇದ್ದೀನಿ ಇವಾಗ. ಒಂದು ಸ್ವಲ್ಪ ಗೋಲ್ಡನ್ ಬ್ರೌನ್ ಕಲರ್ ವರ್ ಆಗೋವರೆಗೂ ಏನು ಕಾಯಕ್ಕೆ ಹೋಗಲ್ಲ. ಒಂದು ಸ್ವಲ್ಪ ಫ್ರೈ ಆಗ್ತಾ ಇದ್ದಂಗೆ ಇದ್ರ ಜೊತೆಗೇ ಉದ್ದುದ್ದಿಗೆ ಕಟ್ ಮಾಡ್ಕೊಂಡಿರುವಂತಹ ಒಂದು ನಾಲ್ಕು ಹಸಿ ಮೆಣಸಿನ್ಕಾಯಿನ ಇವಾಗ ಆ್ಯಡ್ ಮಾಡಿದ್ದೀನಿ.
ಹೋಟೆಲಲ್ಲಿ ಮಾಡೋ ಥರನೇ ನಿಮಗೆ ಇವತ್ತು ನಾನು ತೋರಿಸ್ಕೊಡ್ತಾ ಇರೋದು. chapati ಗೆ, parota ಕ್ಕೆ ಮತ್ತು ಅನ್ನಕ್ಕೆ, ghee rice ಗೆ ಎಲ್ಲದಕ್ಕೂ ಇದು ತುಂಬ ಚೆನ್ನಾಗಿ tasty ಯಾಗಿರುತ್ತೆ. ನೀವು ಟ್ರೈ ಮಾಡಿ, ಮಿಸ್ ಮಾಡೋಕ್ಕೆ ಹೋಗಬೇಡಿ. ನೆಕ್ಸ್ಟು ಒಂದು ಎರಡರಿಂದ ಮೂರು ಹುಳಿ ಟೊಮೊಟೊನ ಆ್ಯಡ್ ಮಾಡ್ತಾಯಿದ್ದೀನಿ. ಚಿಕನ್ kurma ತಿನ್ನೋಕ್ಕೆ ಹೋಟೆಲ್ಗೆ ಹೋಗಬೇಕು ಅಂತ ಏನೂ ಇಲ್ಲ, ಮನೆಯಲ್ಲೇ ಈ ಥರ ತುಂಬ tasty ಯಾಗಿ ಮಾಡ್ಕೊಬೋದು. ಹೋಟೆಲಲ್ಲಿ ಕೆಲವು ಎಷ್ಟೋ ಜನಕ್ಕೆ ಹೋಟೆಲಲ್ಲಿ ತಿಂದರೆ ತುಂಬ ಆರೋಗ್ಯ ಸಮಸ್ಯೆಗಳಾಗುತ್ತೆ. ಅದಕ್ಕೆ ಮೆಜಾರಿಟಿ ಹೋಮ್ ಫುಡ್ಡೇ ನೀವು ಪ್ರಿಫರ್ ಮಾಡಿ ಅಂತ ನಿಮಗೆ ಒಂದು ಸಲಹೆ ಕೊಡ್ತೀನಿ ನಾನು. ಇವಾಗ ನೋಡಿ, ಒಂದು ಚಮಚ ಉಪ್ಪು ಹಾಕ್ಕೊಂಡಿದ್ದೀನಿ. ಇವಾಗ ಉಪ್ಪು ಹಾಕೋತಾ ಇದ್ದಂಗೆ ಈ ಥರ ನೀರು ಬಿಟ್ಕೊಳ್ಳುತ್ತೆ ಸ್ವಲ್ಪ. ಸಾಲ್ಟ್ ನೇಚರೇ ಹಾಗೆ, ನಿಮಗೆ ಅಡುಗೆ ಮಾಡಿರೋರಿಗೆಲ್ರಿಗೂ ಗೊತ್ತಿರೋ ಹಾಗೆ. ಈಗ ಚಿಕನ್ನ ಆ್ಯಡ್ ಮಾಡ್ತಾಯಿದ್ದೀನಿ. ಕಂಪ್ಲೀಟಾಗಿ ಎಲ್ಲ ವಾಶ್ ಮಾಡ್ಕೊಂಡಿದ್ದೀನಿ ನಾನು. ನಾನು ಹಾಕ್ತಾ ಇರೋದು ಕರೆಕ್ಟಾಗಿ ನೋಡಿಕೊಂಡು ನೀವು ಅದೇ ಥರ ಪ್ರೊಸೀಜರ್ ಫಾಲೋ ಮಾಡಿದ್ರೆ ತುಂಬ tasty ಯಾಗಿ ನಿಮಗೆ ಚಿಕನ್ kurma ರೆಡಿ ಆಗುತ್ತೆ ಮನೆಯಲ್ಲೇ. ಯಾವ ಹೋಟೆಲ್ಗೆ ಹೋಗುವಂಥ ಅವಶ್ಯಕತೆ ಇರೋದಿಲ್ಲ. ಈ ಥರ ಮಸಾಲೆ ಎಲ್ಲ ಅದು ಘಮ್ ಅಂತ ಒಂಥರ ಸ್ಮೆಲ್ ಬರುತ್ತೆ, ಮಸಾಲ ಸ್ಮೆಲ್ ಬರುತ್ತೆ. ಆ ಘಮ್ ಅಂತ ಮಸಾಲ ಯಾವಾಗ ಬರುತ್ತೋ ಆವಾಗ chicken ಆ್ಯಡ್ ಮಾಡಬೇಕಾಗತ್ತೆ. ಚಿಕನ್ನಲ್ಲಿರುವಂಥ ಕೌಚು ವಾಸನೆ ಹೋಗಬೇಕು ಅಂತ ಅಂದರೆ ಈ ರೀತಿ ಒಂದರಿಂದ ಒಂದೂವರೆ ಚಮಚ, ಒಂದು ಕೆ ಜಿ ಚಿಕನ್ಗೆ ನಾನು ಹೇಳ್ತಾ ಇರೋದು, ಅರಿಶಿನ ಆ್ಯಡ್ ಆ್ಯಡ್ ಮಾಡ್ಕೊಂಡಿದ್ದೀನಿ. ಇವಾಗ ಒಂದು ಚಮಚದ ಮೇಲೆ ಹಾಕ್ಕೊಂಡಿದ್ದೀನಿ, ಯಾಕಂತ ಅಂದರೆ ಒಂದು ಕೆ ಜಿ ಮೇಲಿದೆ ಚಿಕನ್ನು. ನೋಡಿ, ಆಗಲೇ ಉಪ್ಪು ಹಾಕಿರೋದ್ರಿಂದ ನೀರು ಬಿಟ್ಕೊಂಡಿದೆ, ಅದರಲ್ಲೇ chicken ಬೇಯ್ತಾ ಇದೆ. ಇವಾಗ ನೆಕ್ಸ್ಟು ಮಸಾಲ ಐಟಮ್ಗಳು ಏನೇನು ಆ್ಯಡ್ ಮಾಡ್ತೀನಿ, ಯಾವುದಾದ್ರು ಯಾವ್ಯಾವ ಟೈಮ್ಗೆ ಹಾಕ್ತೀನಿ ಅಂತ ಕ್ಲೀನಾಗಿ ನೋಡ್ಕೊಳ್ಳಿ. ಅದನ್ನೇ ಫಾಲೋ ಮಾಡಿದ್ರೆ ನಿಮಗೆ ಈ ಐಟಮು ತುಂಬ ಚೆನ್ನಾಗಿ ಆಗುತ್ತೆ. ನೋಡಿ, ಒಂದು ನಿಮಿಷ ಈ ಥರ ಕೈಯ ಸೌಟು ಆಡಿಸ್ದೆ. ಇದಾದಮೇಲೆ ನಿಮ್ಗೆ ಖಾರ ಎಷ್ಟು ಬೇಕೋ, ನಿಮ್ಮ ಖಾರ ಜಾಸ್ತಿ ತಿಂತೀನಿ ಅಂತಂದರೆ ಒಂದು ಎರಡು ಮೂರು ಚಮಚ ಹಾಕ್ಕೊಳ್ಳಿ ಅಚ್ಚ ಖಾರದ ಪುಡಿ. ನಾನೊಂದು ಎರಡು ಎರಡೂವರೆ ಚಮಚ ಹಾಕ್ತಾಯಿದ್ದೀನಿ. ಅಚ್ಚ ಖಾರದ ಪುಡಿ ಹಾಕಿದ್ಮೇಲೆ ಧನಿಯಾ ಪುಡಿ ಒಂದು ಎರಡು ಸ್ಪೂನು, ನಾನು ಎರಡರಿಂದ ಒಂದು ಎರಡೂವರೆ ಸ್ಪೂನ್ ಹಾಕ್ತಾಯಿದ್ದೀನಿ. ನೆಕ್ಸ್ಟ್ ಬಂದು ಗರಂ ಮಸಾಲ ಪೌಡರು ಮೇಲೆ ಈ ಥರ ಉದುರಿಸ್ಕೊಳ್ಳಿ ಅಷ್ಟೇ, ಒಂದು ಸ್ಪೂನ್ ಆಗುವಷ್ಟು, ಜಾಸ್ತಿ ಹಾಕಕ್ಕೆ ಹೋಗಬೇಡಿ. ಯಾಕಂತಂದರೆ ಇದಕ್ಕೆ ಅಂತಲೇ ಮಸಾಲೆ ಆಲ್ರೆಡಿ ನಾನು ರುಬ್ಬಿ ಆಡಿಸ್ಕೊಂಡು ಇಟ್ಕೊಂಡಿದ್ದೀನಿ. ಮೇಯ್ನಾಗಿ ಟೇಸ್ಟ್ ಕೊಡಬೇಕಾಗಿರೋದು ಅದು, ಇದು ಬರೀ ಖಾರಕ್ಕೆ ಅಷ್ಟೇ.
ಈ ಥರ ತಿರುಗಿಸ್ಕೋತಾನೆ ಇರಬೇಕು, ಇಲ್ಲ ಅಂತಂದರೆ ನೀರು ನೀವು ಆ್ಯಡ್ ಮಾಡೋವರೆಗೂ ತಿರುಗಿಸ್ಕೋತಾನೆ ಇರಬೇಕು. ಯಾಕಂತ ಅಂದರೆ ಇದು ತಳ ಹತ್ತು ಬಿಡುತ್ತೆ. ಬಾಂಡಲ್ಲಿ ಬಾಣಲಿಲಿ ಇಲ್ಲ ಪಾತ್ರೆಲಿ ಯಾವುದ್ರಲ್ಲಾದರೂ ಮಾಡಿ ನೀರು ಹಾಕಿಲ್ಲ ಅಂತಂದರೆ ತಳ ಹತ್ತು ಬಿಡುತ್ತೆ. ಅದಕ್ಕೋಸ್ಕರ ಈ ಥರ ತಿರುಗಿಸ್ಕೋತಾನೆ ಇರಬೇಕು. ನೋಡಿ, ಇವಾಗ ನಾನು ಮಸಾಲೆ ಆವಾಗಲೇ ಮಾಡ್ಕೊಂಡಿರೋದೆಲ್ಲ ರುಬ್ಕೊಂಡಿರೋ ಮಸಾಲೆನ ಇವಾಗ ಹಾಕೋತಾ ಇದ್ದೀನಿ. ಶುಂಠಿ ಬೆಳ್ಳುಳ್ಳಿ ಆಲ್ರೆಡಿ ನಾನು ಈ ಮಸಾಲೆನಲ್ಲೇ ಆ್ಯಡ್ ಮಾಡಿರೋದ್ರಿಂದ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕುವಂಥ ಅಗತ್ಯ ಏನಿಲ್ಲ. ಇವಾಗ ನೋಡಿ, ನಿಮಗೆ ತೋರಿಸ್ತಾ ಇದ್ದೀನಿ. ನೀರು ಆ್ಯಡ್ ಮಾಡೋವರೆಗೂ ಈ ಥರ ಸೌಟು ಆಡಿಸ್ಕೋತಾನೆ ಇರಬೇಕು. ಇವಾಗ ನಾನು ಒಂದೂವರೆ ಗ್ಲಾಸಷ್ಟು ನೀರು ಆ್ಯಡ್ ಮಾಡಿದ್ದೀನಿ. ನೆಕ್ಸ್ಟು ನಿಮಗೆ ಕ್ವಾಂಟಿಟಿ ಎಷ್ಟು ಬೇಕೋ ಅಷ್ಟು ನೀರು ಆ್ಯಡ್ ಮಾಡ್ಕೋಬೇಕು. ನಾನು ಮತ್ತೆ ಒಂದೆರಡು ಗ್ಲಾಸ್ ನೀರು ಆ್ಯಡ್ ಮಾಡ್ತಾಯಿದ್ದೀನಿ. ಆ ಮಸಾಲೆ ಎಲ್ಲ ನೀರು ಜೊತೆ ಬೆರೆತು ಚಿಕನ್ದು ಟೇಸ್ಟು ನಿಮಗೆ ಕುರ್ಮಾದಲ್ಲೇ ಸಿಗೋದು. ಇದೊಂದೆರಡು ಕುದಿ ಬರಬೇಕು, ಅಲ್ಲಿವರೆಗೂ ನೀವು ಇದನ್ನು ಕುದಿಸ್ಕೋಬೇಕು. ಒಂದು ಹತ್ತು ನಿಮಿಷ ನಾನು ಪ್ಲೇಟ್ ಮುಚ್ಚಿಟ್ಬಿಡ್ತೀನಿ. ಇವಾಗ ನೋಡಿ, ಇವಾಗ ಹತ್ತು ನಿಮಿಷ ಆಗಿದೆ, ಈ ಥರ ಕುದಿ ಬರ್ತಾಯಿದೆ. kurma ಆಲ್ರೆಡಿ ರೆಡಿ ಆಗಿದೆ. Chicken kurma hotel style, dhaba style ಈ ಥರ ಬೆಂದಿದೆ ಆಲ್ರೆಡಿ. white rice ಗೆ ಮಾತ್ರ, white rice chapati ಪರೋಟದಕ್ಕೆಲ್ಲ ಹೇಳಿ ಮಾಡಿಸಿದ್ದು ಜೋಡಿ ಇದು. ಟೇಸ್ಟ್ ನೋಡ್ತಾ ಇದ್ದೀನಿ, ಭಾಳ ಅದ್ಭುತವಾಗಿತ್ತು. ಇದೇ ಥರ ಕುಕ್ಕಿಂಗ್ ರೆಸಿಪೀಸ್ ಬೇಕು ಅಂತ ಅಂದರೆ Vibin Shankar Vlogs ಚಾನಲ್ನ ಫಾಲೋ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡೋದಂತೂ ಮರಿಬೇಡಿ. ಹಾಗೆ ಬೆಲ್ ಐಕಾನ್ನ ಕ್ಲಿಕ್ ಮಾಡಿ. Thank you.